ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಭೀಮ್ ಆರ್ಮಿ ಸಂಘದ ವತಿಯಿಂದ ವಿಶ್ವಜ್ಞಾನಿ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ರವರ 134ನೇ ಜನ್ಮೋತ್ಸವದ ಅಂಗವಾಗಿ ಮಾಜಿ ಶಾಸಕರಾದ ಕೆ. ಗೋಪಾಲಯ್ಯ ಹಾಗೂ ಕಾಂಗ್ರೆಸ್ ಮುಖಂಡರಾದ ಶಿವರಾಜುರವರು ಬಡ ಮಕ್ಕಳಿಗೆ ಸಿಹಿ ಹಾಗೂ ಪುಸ್ತಕ ವಿತರಣೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಪದಾಧಿಕಾರಿಗಳಾದ ರವಿಕುಮಾರ್ ಹೆಚ್ಸಿ, ಪ್ರತಾಪ್ ಸಿ, ವಸಂತ್ ಕುಮಾರ್, ಯೋಗೇಶ್, ಚಂದನ್, ರಾಕೇಶ್, ಅಶೋಕ್, ಕೆಂಪರಾಜು, ರವಿ, ಮುತ್ತುರಾಜ್, ಚಂದ್ರಶೇಖರ್, ಧನಂಜಯ, ಗಿರೀಶ್, ಶಿವಕುಮಾರ್ ಇನ್ನೆಲ್ಲ ಸದಸ್ಯರು ಚಂದಪ್ಪ ವೃತ್ತದಿಂದ ಕಮಲಾನಗರದ ಮುಖ್ಯ ಬೀದಿಗಳಲ್ಲಿ ತಮಟೆ ಹಾಗೂ ಸಿಡಿಮದ್ದುಗಳೊಂದಿಗೆ ಪುತ್ಥಳಿಯ ಮೆರವಣಿಗೆ ನಡೆಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಭಾರತ ರತ್ನ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗೆ, ಪೂಜ್ಯ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗೆ, ಬೋಧಿಸತ್ವ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗೆ, ಶಿಕ್ಷಣ ಪ್ರೇಮಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗೆ.
ಭೀಮ್ ಆರ್ಮಿ ಭಾರತ್ ಏಕ್ತಾ ಮಿಷನ್ ಕರ್ನಾಟಕ ರಾಜ್ಯ ಸಮಿತಿ ವತಿಯಿಂದ ಪ್ರತಿ ವರ್ಷವೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಜಯಂತಿ ಜೊತೆಗೆ ಬಸವಣ್ಣವ್ರ ಜಯಂತಿ ಆಗಿರ್ಬೋದು, ಜ್ಯೋತಿಬಾ ಫುಲೆ ಜಯಂತಿ ಆಗಿರ್ಬೋದು, ಮತ್ತು ಕಾರ್ಮಿಕರ ದಿನಾಚರಣೆಗಳಾಗಿರ್ಬೋದು, ಈ ಥರ ಸಾಮಾಜಿಕವಾದಂಥ ಕಾರ್ಯಕ್ರಮಗಳು ನಾವು ಮಾಡ್ತಾನೆ ಬಂದಿರ್ತೀವಿ. ಈ ವರ್ಷವೂ ಕೂಡ ಅದೇ ರೀತಿಯಲ್ಲಿ ಅರ್ಥಪೂರ್ಣವಾಗಿ ಮೊನ್ನೆ ತಾನೇ SSLCನಲ್ಲಿ ರಿಸಲ್ಟ್ ಬಂದಿದೆ. ಹಾಗಾಗಿ ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಮಕ್ಕಳಿಗೆಲ್ಲ ಕರೆದ್ಬಿಟ್ಟು ಕ್ಷೇತ್ರದ ಜನತೆ ಪರವಾಗಿ ಮತ್ತು ಅವ್ರಿಗೊಂದು ಪ್ರತಿಭಾ ಪುರಸ್ಕಾರ ಮತ್ತು ಗೌರವ ಧನವನ್ನು ಕೂಡ ನಮ್ಮ ಮಾನ್ಯ ಶಾಸಕರು ನೀಡಿದ್ದಾರೆ. ಮಾನ್ಯ ಶಾಸಕರು BJP ಅಂತ ಏನಿಲ್ಲ, ಅವರು ಜನಪರವಾಗಿದ್ದಾರೆ, ಜನಪರವಾದಂಥ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಪಕ್ಷಕ್ಕೆ ಆಗಲಿ ಒಂದು ಏನಾಗಲಿ ಸೀಮಿತವಾಗಿಲ್ಲ ಅವರು. ಹೇಳ್ಬಿಟ್ಟು ಈ ಕಾರ್ಯಕ್ರಮಕ್ಕೂ ಕೂಡ ಪ್ರತಿ ವರ್ಷವೂ ಕೂಡ ಅವರು ಕೂಡ ಬರ್ತಾರೆ. ಬಂದ್ಬಿಟ್ಟು ಅವರು ಕೂಡ ಮಕ್ಕಳುಗಳಿಗೆ ಅವರಿಂದನೇ ಕೂಡ SLC ಮಕ್ಕಳುಗಳಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಕೂಡ ಅರ್ಥಪೂರ್ಣವಾಗಿ ಮಾಡಿದ್ರು. ಮತ್ತು ಈಗ ತಾನೇ 9ನೇ ತರಗತಿಯಿಂದ 10ನೇ ತರಗತಿಗೆ ಹೋಗಿರ್ತಕ್ಕಂಥ ಮಕ್ಕಳುಗಳಿಗೆ ಪುಸ್ತಕನೂ ಕೂಡ ವಿತರಣೆ ಮಾಡಿ ಸುಮಾರು ಒಂದು 100-150 ಜನ ಮಕ್ಕಳುಗಳಿಗೆ ಪುಸ್ತಕನೂ ಕೂಡ ವಿತರಣೆ ಮಾಡಿ ಒಂದು ಅರ್ಥಪೂರ್ಣವಾಗಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ಈಗ ತಾನೇ ತೆರಳಿದ್ರು ಸರ್. ಹೌದು ಸರ್, ಮಾಡ್ತಾರೆ. ಯಾಕೆಂದರೆ ಇವತ್ತು ಸಮಾಜ ಬದಲಾವಣೆ ಆಗಬೇಕಾಗಿದೆ. ಈ ಸಮಾಜ ಬದಲಾವಣೆ ಆಗಬೇಕಂದ್ರೆ ನಾವು ಬಸವಣ್ಣವ್ರ ಹಾದಿ ಹಿಡಿಬೇಕು, ಕುವೆಂಪು ಅವರ ಹಾದಿ ಹಿಡಿಬೇಕು, ಜ್ಯೋತಿಬಾ ಫುಲೆ ಅವ್ರ ಹಾದಿ ಹಿಡಿಬೇಕು. ಯಾಕೆಂದರೆ ಇಂಥ ವಿಶ್ವಮಾನವರಿಂದ ಮಾತ್ರ ಈ ಸಮಾಜವನ್ನು ಬದಲಾವಣೆಗೆ ತರಲಿಕ್ಕೆ ಸಾಧ್ಯ. ಅದು ಬಿಟ್ಬಿಟ್ಟು ಈ ಕಂದಾಚಾರ, ಮೌಢ್ಯಾಚಾರ ಇದ್ರ ಪರವಾಗಿತ್ತು ಅಂದರೆ ಮಕ್ಕಳುಗಳು ಎಜುಕೇಟೆಡ್ ಆಗಲ್ಲ. ಇವನ್ನೆಲ್ಲ ಸೈಡಿಗೆ ಬದಿಗಿಟ್ಬಿಟ್ಟು ಇವತ್ತೇನಾದ್ರು ಬದಲಾವಣೆ ಆಗಬೇಕಂದ್ರೆ ವಿಶ್ವಮಾನವರ ಹಾದಿನ ಹಿಡಿದ್ರಿಂದ ಕೂಡ ಈ ದೇಶ ಇವತ್ತು ಬದಲಾವಣೆ ಆಗುತ್ತೆ ಅಂತ ಈ ಕಾರ್ಯಕ್ರಮದ ಮುಖಾಂತರ ನಿಮಗೆ ತಿಳಿಸ್ತಾ ಇದ್ದೀನಿ.
ಬೋಧಿಸತ್ವ ಪರಮ ಪೂಜ್ಯ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವವನ್ನು ಭೀಮ್ ಆರ್ಮಿ ಭಾರತ್ ಏಕ್ತಾ ಮಿಷನ್ ಮಹಾಲಕ್ಷ್ಮೀಪುರಂ ಘಟಕದಿಂದ ಆಯೋಜನೆ ಮಾಡಿದ್ದೀವಿ. ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆಯುತ್ತೆ. ಸಂಜೆ ಕೂಡ ಈ ಮೆರವಣಿಗೆ ಕಾರ್ಯಕ್ರಮ ಇದೆ ಮತ್ತು ಮಧ್ಯಾಹ್ನ ಅನ್ನದಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಎಲ್ಲ ನಾಯಕರು ಬರ್ತಾ ಇದ್ದಾರೆ, ಇನ್ನೂ ಸುಮಾರು ಜನ ಬರೋರಿದ್ದಾರೆ. ಈ ನಮ್ಮ ಉದ್ದೇಶ ಏನು ಅಂದರೆ, ಕಮಲಾನಗರದಲ್ಲಿ ಅಥವಾ ಇಡೀ ಕರ್ನಾಟಕದಲ್ಲಿ ಭೀಮ್ ಆರ್ಮಿ ಸಂಘಟನೆ ಎಲ್ಲ ಕಡೆ ಇದೆ. ಈ ಸಂಘಟನೆ ನೊಂದವರ ಪರ ಹಾಗೂ ಬಡವರ ಪರ ಇದೆ. ನಮ್ಮ ಸಂಘಟನೆಯ ಮುಖ್ಯಸ್ಥರಾದಂಥ ಚಂದ್ರಶೇಖರ್ ಆಜಾದ್ ರಾವಣ್ ಅವರು ಮಾನ್ಯ ಲೋಕಸಭೆಯಲ್ಲಿದ್ದಾರೆ. ಅವರು ಎಲ್ಲ ನಮ್ಮ ಭೀಮ್ ಆರ್ಮಿಯ ಪರವಾಗಿ ಅವರು ಎಲ್ಲ ಕಡೆಯೂ ಸಹ ಹೋರಾಟ ಮಾಡ್ತಾಯಿದ್ದಾರೆ. ಮತ್ತು ನಮ್ಮ ಜೊತೆ ಇದ್ದಾರೆ ನಮ್ಮ ರಾಷ್ಟ್ರೀಯ ನಾಯಕರಾದಂಥ ವಿನಯ್ ರತನ್ ಸಿಂಗ್ ಅವರು ಸಹ ನಮ್ಮೊಡನೆ ನಮ್ಮ ಒಡನಾಟದಲ್ಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬರೋ ಸಾಧ್ಯತೆಗಳಿದೆ. ನಮ್ಮ ರಾಜ್ಯಾಧ್ಯಕ್ಷರು ಸಹ ಬರೋ ಸಾಧ್ಯತೆಗಳಿದೆ. ಎಲ್ಲ ಬರ್ತಾ ಇದ್ದಾರೆ. ಇನ್ನು ಕಾರ್ಯಕ್ರಮ ಮುಂದೆ ಸಾಗುವಂಥದ್ದು ಮುಂದಿನ ನಿಟ್ಟಿನಲ್ಲಿದೆ.
ಬಸವ ಜಯಂತಿ ಮತ್ತು ಕಾರ್ಮಿಕ ದಿನಾಚರಣೆಯನ್ನು ಒಂದು ವಿನೂತನ ರೀತಿಯಲ್ಲಿ ಆಚರಣೆ ಮಾಡ್ತಕ್ಕಂಥ ಭೀಮ್ ಆರ್ಮಿ ಸಂಘದ ಅಧ್ಯಕ್ಷರಾದ ಅನಿಲ್ ಅವರೇ, ಅವರ ಜೊತೆಗಿರ್ತಕ್ಕಂಥ ಎಲ್ಲ ಸ್ನೇಹಿತರೆ, ಶ್ರೀರಣ್ಣ ಅವರೇ, ಶಿವಣ್ಣ ಅವರೇ, ರತ್ನಮ್ಮ ಅವರೇ, ತ್ಯಾಗ ಅವರೇ, ನನ್ನ ಎಲ್ಲ ಯುವಕ ಸನ್ಮಿತ್ರರೇ ಮತ್ತು ಈ ಭಾಗದಲ್ಲಿ SSLC ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿನಿಯರೇ ಮತ್ತು SSLCನಲ್ಲಿ ಓದಿ ಬಂದಿರತಕ್ಕಂಥ ಎಲ್ಲ ಮಕ್ಕಳೇ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ಭಾರತಕ್ಕೆ ಮಾತ್ರ ಅಲ್ಲ, ಇಡೀ ವಿಶ್ವಕ್ಕೆ ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆ ಅತ್ಯಂತ ಅಪಾರ.
ಭೀಮ್ ಆರ್ಮಿ ಭಾರತ್ ಏಕತಾ ಮಿಷನ್ ಕರ್ನಾಟಕ ರಾಜ್ಯ ಸಮಿತಿ ಹಾಗೂ ಮಹಾಲಕ್ಷ್ಮೀಪುರಂ ಘಟಕದ ವತಿಯಿಂದ ಕಮಲಾನಗರದಲ್ಲಿ ಇವತ್ತು 134ನೇ ವರ್ಷದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತ್ಯೋತ್ಸವವನ್ನು ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಜನಪ್ರಿಯ ಶಾಸಕರು ವಿ ಗೋಪಾಲಣ್ಣನವರು ಹಾಗೂ ಮಾಜಿ ಆಡಳಿತ ಪಕ್ಷದ ನಾಯಕರಾದಂತಹ ಶ್ರೀಯುತ ಎಂ ಶಿವರಾಜರವರು ಆಗಮಿಸಿ ಈ ಕಾರ್ಯಕ್ರಮದಲ್ಲಿ ಈ ಬಾರಿ ಈ ಭಾಗದಲ್ಲಿ SSLC ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದಂತಹ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಹಾಗೂ ಪುಸ್ತಕ ವಿತರಣೆ ಕಾರ್ಯಕ್ರಮವನ್ನು ಸಹ ಆಯೋಜಿಸಿದ್ವಿ. ಈ ಕಾರ್ಯಕ್ರಮದಲ್ಲಿ ಸ್ಥಳೀಯ ಮುಖಂಡರು ಹಾಗೂ ಪ್ರಗತಿಪರ ಚಿಂತಕರು, ಈ ಭಾಗದ ಎಲ್ಲ ಸಂಘಟನೆಗಳ ಮುಖಂಡರು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಅವರಿಗೆ ಎಲ್ರಿಗೂ ಸಹ ಧನ್ಯವಾದಗಳನ್ನು ಈ ಮೂಲಕ ತಿಳಿಸ್ತಾ ಇದ್ದೀನಿ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜನ್ಮದಿನದ ಶುಭಾಶಯಗಳನ್ನು ಕೋರುತ್ತೇವೆ. ಹಾಗೂ ಭೀಮ್ ಆರ್ಮಿ ಏಕತಾ ಮಿಷನ್ ಉದ್ಘಾಟನೆ ವತಿಯಿಂದ ಬಿ.ಆರ್. ಅಂಬೇಡ್ಕರ್ ಜಯಂತ್ಯೋತ್ಸವವನ್ನು ಆಚರಿಸಿದ್ವಿ. ಬಾಬಾ ಸಾಹೇಬರು ಜಯಂತಿಯನ್ನು ಏಂತಕ್ಕೋಸ್ಕರ ನಾವು ಆಚರಿಸ್ಬೇಕು, ಅವ್ರನ್ನ ನಾವು ಏಂತಕ್ಕೋಸ್ಕರ ನೆನ್ಸ್ಕೋಬೇಕಂದ್ರೆ, ನಾವು ಪ್ರತಿಯೊಂದು ಹಾದಿಯಲ್ಲೂ ಇವಾಗ ಓದ್ತಾ ಇದ್ದೀವಿ ಅಂದರೆ ಬಾಬಾ ಸಾಹೇಬರು ಸಂವಿಧಾನ ಅಂತ ಹೇಳ್ತೀನಿ. ಬಾಬಾ ಸಾಹೇಬರು ಈ ದೇಶದಲ್ಲಿ ಹುಟ್ಟಿಲ್ಲ ಅಂದಿದ್ರೆ ನಮಗೆ ಈ ಥರ ಸ್ಥಾನಮಾನ ಸಿಗ್ತಿರ್ಲಿಲ್ಲ. ನೀವೇ ಅಬ್ಸರ್ವ್ ಮಾಡಿರ್ಬೋದು, ಬಾಬಾ ಸಾಹೇಬರು ಹುಟ್ಟೋಕ್ಕಿಂತ ಮುಂಚೆ ತುಂಬ ಜನ ರಾಜರು ರಾಜರುಗಳು ಬಂದರು. ತನ್ನ ಕತ್ತಿ ಗುರಾಣಿಯಿಂದ ದೇಶವನ್ನು ಬದಲಾಯಿಸೋಕ್ಕಾಗಲಿಲ್ಲ. ತನ್ನ ದೇಶವನ್ನು ಕೇವಲ ಒಂದು ಪೆನ್ನು, ಒಂದು ಪುಸ್ತಕದಿಂದ ಬದಲಾಯಿಸಿದ ಕೀರ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳ್ತೀನಿ. ಮುಂದೆ ಬರುವ ಮಕ್ಕಳಿಗೆ, ಪೀಳಿಗೆಗೆ ಅವ್ರಿಗೆ ಏನು ಕಲಿಸ್ಬೇಕಂದ್ರೆ ಬುದ್ಧನ ಶಾಂತಿಯನ್ನು ಕಲಿಸ್ಬೇಕು, ಬಸವಣ್ಣನವರ ವಚನವನ್ನು ಕಲಿಸ್ಬೇಕು, ಕಾರ್ಲ್ ಮಾರ್ಕ್ಸ್, ಚೆಗುವಾರ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರು, ಫುಲೆ, ಪೆರಿಯಾರಂತಹ ವ್ಯಕ್ತಿಗಳ ವಿಚಾರವನ್ನು ತಿಳಿಸ್ಬೇಕಂತ ಹೇಳ್ತೀನಿ. ಮೊಟ್ಟ ಮೊದಲ ಬಾರಿಗೆ ಹೇಳ್ಬೇಕಂದ್ರೆ ಇವತ್ತು ಬಸವಣ್ಣ ಜಯಂತಿ ಮತ್ತು ಕಾರ್ಮಿಕರ ದಿನಾಚರಣೆಯನ್ನು ಆಚರಿಸ್ತಿದ್ದೀವಿ. ಅದರ ಜೊತೆ ಬಾಬಾ ಸಾಹೇಬ್ ಜಯಂತಿಯನ್ನು ಕೂಡ ಆಚರಣೆ ಮಾಡ್ತಿದ್ದೀವಿ. ಕಾರ್ಮಿಕರ ದಿನಾಚರಣೆಯನ್ನು ಏನಕ್ಕೆ ನಾವು ನೆನೆಸ್ಕೋಬೇಕು ಅಂದರೆ, ಜರ್ಮನಿಯಲ್ಲಿ ಕಾರ್ಲ್ ಮಾರ್ಕ್ಸ್ ಅವರು 12 ಗಂಟೆ ಇದ್ದ ಕೆಲಸವನ್ನು ಕೇವಲ 8 ಗಂಟೆ ಇಳಿಸಿದ್ರು. ಮತ್ತು ನಮ್ಮ ಭಾರತದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 12 ಗಂಟೆ ಇದ್ದ ಕೆಲಸವನ್ನು ಅವರು ಸಹ 8 ಗಂಟೆಗೆ ಇಳಿಸಿದ್ರು. ಇವಾಗ ನಾವು PF ಆಗಿರ್ಬೋದು, ಪ್ರತಿಯೊಂದು ಫಂಡನ್ನು ತೊಗೊತಿದ್ದೀವಿ ಅಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ತುಂಬ ಜನ ಪ್ರಶ್ನೆ ಮಾಡ್ತಾರೆ, ನೀನು ಏನಕ್ಕೆ ಹಿಂಗೆ ಹಿಂಗೆ ಮಾತಾಡ್ತೀಯ, ಹಂಗೆ ಮಾತಾಡಬೇಡ, ಹಿಂಗೆ ಮಾತಾಡಬೇಡ, ಮತ್ತು ನೀನು ಜನರ ಪರ ಇರ್ತೀಯ, ಊರು ವಿಷಯ ನಿಂಗೆ ಯಾಕಂತ ಕೇಳ್ತಾರೆ. ಬಟ್ ನಾನು ಹೇಳ್ತೀನಿ, ನನಗೆ ಸಂವಿಧಾನ ಆರ್ಟಿಕಲ್ 19 ಫ್ರೀಡಮ್ ಆಫ್ ಸ್ಪೀಚಲ್ಲಿ ಹಕ್ಕು ಕೊಟ್ಟಿದೆ, ಮಾತನಾಡುವ ಹಕ್ಕನ್ನು ಕೊಟ್ಟಿದೆ. ಮತ್ತು Article 21 life and personal liberty, ನಾವು ಹೇಗೆ ಬದುಕ್ತೀವಿ, ನಮ್ಮ ಇಷ್ಟದಂತೆ, ನಮ್ಮ ಖುಷಿಯಂತೆ ಬದುಕಬೇಕಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.